ಆಕ್ಚುಲಿ ನನಗೆ ಹೇಳ್ತಾ ಇದ್ದಾರೆ ಅನುಶ್ರೀ, ಹಣ ಒಂದು ಫ್ರೆಂಡ್ ಹುಡುಕ್ಬೇಕು, ನಾನೇ ಹುಡುಕ್ತೀನಿ ನನಗೆ ಅಂತ. But I think I seen this person. ನಮ್ಮ ಜೊತೆಲಿ ಶಬರಿಮಲೆಗೂ ಬಂದಿದ್ರು. ಇವಾಗ ಹೇಳಿದ್ರು ನನ್ನ ಜೊತೆ ಶೇರ್ ಮಾಡಿದ್ರು. I think I seen somewhere, ನೋಡಿದ್ದೀನಿ, ಖುಷಿ ಆಯ್ತು ಆಕ್ಚುಲಿ. ಯಾಕಂದ್ರೆ ಬಹಳ ಕಷ್ಟಪಟ್ಟು ಮೇಲ್ ಬಂದಿದ್ದಾರೆ. ಇವತ್ತು ಅವ್ರ ಲೈಫ್ ಸೆಟ್ಲ್ ಆಗ್ತಿದೆ ಅಂದ್ರೆ ಬಹಳ.
ಶಿವಣ್ಣ, ಪರ್ಟಿಕ್ಯುಲರ್ ಆಗಿ ಅಂದ್ರೆ ಅಪ್ಪು ಸರ್ ಅಭಿಮಾನಿ ಅನ್ನೋದು ಯಾವತ್ತೂ ಬಿಟ್ಕೊಡ್ಲಿಲ್ಲ. ಸೊ ನಿಮ್ ಮನೆಗೂ ಅಷ್ಟೇ ನೆಂಟಿರುವಂತವ್ರು. ಅವರ ಜರ್ನಿ ನೆನ್ಪಿಸ್ಕೊಂಡ್ರೆ ಹೇಗೆ ಒಬ್ಬ ಜನಪ್ರಿಯ ನಿರೂಪಕಿ ಆಗಿ ಅಣ್ಣ?
I think very beautiful, amazing journey. ಅದು ನೀವು ಅಪ್ರಿಶಿಯೇಟ್ ಮಾಡಬೇಕು. ಯಾಕೆ ನೀವು ಈ ಮೀಡಿಯಾದಲ್ಲಿ ಇರೋದ್ರಿಂದ you will be knowing better. ಯಾಕಂದ್ರೆ ನೀವು ಒಂಥರ ಟೈಪ್ ಆಫ್ ಆಂಕರ್, ಅವ್ರು ಒಂಥರ ಟೈಪ್ ಆಫ್ ಆಂಕರ್. ಸೊ ನಿಮ್ಗೆ ಗೊತ್ತಿರ್ಬೇಕು actually. But it's really good. ನಾನ್ ನೋಡಿರೋ ಪ್ರಕಾರ ಅನುಶ್ರೀನ ಅವ್ರ ಬೆಳವಣಿಗೆ ತುಂಬಾನೇ ಅದ್ಭುತವಾದ ಬೆಳವಣಿಗೆ.
ಚೆನ್ನಾಗಿದೆ. ಜೊತೆಗೆ ರೋಷನ್ ಹುಡುಗನ ಬಗ್ಗೆ ನಿಮಗೆ ಮಾಹಿತಿ ಇತ್ತ ಅಣ್ಣ?
ಕುಟುಂಬದ ಒಬ್ಬರ ಸದಸ್ಯರು ಕೂಡ ಇದ್ದಾರೆ.
ಅಂತ ಮಾತಾಡಿದ್ರ, ಭೇಟಿ ಮಾಡಿದ್ದು before?
No, I have met him, but ಅಷ್ಟು ಚೆನ್ನಾಗಿ ಗೊತ್ತಿಲ್ಲ. But he's a nice person.
ಮನೆ ಸದಸ್ಯರಾಗಿ ಕೂಡ ಇದ್ದಾರೆ ಅನುಶ್ರೀ ಅವರು. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಖುದ್ದಾಗಿ ಅವರೇ ಇರ್ತಾರೆ ಎಲ್ಲ ಕಾರ್ಯಕ್ರಮ.
ಎಲ್ಲ ಇದ್ರಲ್ಲಿ ಇದಾರೆ. ಇಲ್ಲ ಇಲ್ಲ ಇಲ್ಲದ್ರೆ ಟೈಮೇ ಇಲ್ಲ.
ಮನೇಲಿ ಏನ್ ಹೇಳಿದ್ರು? ನೀವೇನ್ ಸಜೆಸ್ಟ್ ಮಾಡಿದ್ರಿ?
ಏನಿಲ್ಲಪ್ಪ, ಚೆನ್ನಾಗಿರಿ, ನಗ್ನಗ್ತಾ ಇರಿ, ಯಾವ ಸಂತೋಷವಾಗಿರಿ, ಜಗಳನೂ ಆಡಿ ಖುಷಿಯಾಗಿರಿ. ಜಗಳ ಅಂದ್ರೆ ಲವ್ ಜಗಳ. Thank you.
Daddy shooting?
Dad first schedule ಆಯ್ತಮ್ಮ, ಫಸ್ಟ್ ಶೆಡ್ಯೂಲ್ ಆಯ್ತು.
ಏ, ಒಂದ್ ನಿಮಿಷ ಇರಪ್ಪ.
Second schedule next month September. ಇವಾಗ ಜೈಲರ್ 2 ಹೋಗ್ತಾ ಇದೀವಿ September 1, September 1 2nd. And ಇದು ಪೆದ್ದಿದು ಅವ್ರದ್ದು ಆಂಧ್ರಲ್ಲಿ ಇದು ನಡೀತಾ ಇದೆ, ಏನೋ ವೇಜಸ್ ಬಗ್ಗೆ ನಡೀತಾ ಇದೆ. ಅದು ಬರ್ಬೇಕು, ಆಗ್ಬೇಕು. ಅದು ಬಿಟ್ಟರೆ.
ಸ್ಪೆಷಲ್.